ಸ್ನೇಹಿತರೆ, ಇಂದು ನಾನು ಡ್ರ್ಯಾಗನ್ ಫ್ರೂಟ್ ಇದರ ಸಿಪ್ಪೆಯಿಂದ ದೋಸೆ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ನಾನಿಲ್ಲಿ ಒಂದು ಕಪ್ ಬೆಳ್ತಿಗೆ ಅಕ್ಕಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ. ಇದಕ್ಕೆ ನಾನು ಒಂದು ಚಮಚದಷ್ಟು ಮೆಂತೆ ಕಾಳನ್ನು ಹಾಕ್ತಾ ಇದ್ದೇನೆ. ಹಾಗೆ ಎರಡು ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕಿಕೊಂಡು ಒಂದು ನಾಲ್ಕು ಗಂಟೆಗಳ ಕಾಲ ಇದನ್ನು ನೆನೆಸ್ಕೊಳ್ಬೇಕು. ನೆನೆಸ್ಕೊಂಡಾದ ನಂತರ ಈ ಅಕ್ಕಿಯ ಜೊತೆ ಡ್ರ್ಯಾಗನ್ ಫ್ರೂಟಿನ ಸಿಪ್ಪೆಯನ್ನು ಹಾಕಿ ಚೆನ್ನಾಗಿ ರುಬ್ಬಿ ಓವರ್ ನೈಟ್ ಅದನ್ನು ಫರ್ಮೆಂಟ್ ಮಾಡಲಿಕ್ಕೆ ಇಟ್ಕೊಳ್ಬೇಕು. ಮರುದಿನ ದೋಸೆ ತೆಗೆದ್ರೆ ಬಹಳ ಸಾಫ್ಟಾಗಿ ಕಲರ್ಫುಲ್ ದೋಸೆ ರೆಡಿ ಆಗ್ತದೆ. ಮಕ್ಕಳು ಬಹಳ ಇಷ್ಟಪಟ್ಟು ತಿನ್ನಲಿಕ್ಕೆ ಸಾಧ್ಯ ಆಗ್ತದೆ. ನಾನಿಲ್ಲಿ ಡ್ರ್ಯಾಗನ್ ಫ್ರೂಟಿನ ಸಿಪ್ಪೆಯನ್ನು ಈ ರೀತಿಯಲ್ಲಿ ತೆಗೆದಿಟ್ಟುಕೊಂಡಿದ್ದೇನೆ. ಈ ಸಿಪ್ಪೆಯನ್ನು ಹಾಗೂ ಇಲ್ಲಿ ನೆನೆಸಿಟ್ಟ ಅಕ್ಕಿ, ನಾನಿಲ್ಲಿ ಒಂದು ಹಿಡಿಯಷ್ಟು ಅವಲಕ್ಕಿಯನ್ನು ಸಹ ನೆನೆಸಿಟ್ಟಿದ್ದೇನೆ. ಅಂದರೆ ಈಗ ತುಂಬ ಮಳೆ ಇರೋದ್ರಿಂದಾಗಿ ಹಿಟ್ಟು ಉಬ್ಬಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ದೋಸೆ ಮೆತ್ತಗೆ ಬರಲಿ ಅನ್ನೋ ಉದ್ದೇಶದಿಂದ ಸ್ವಲ್ಪ ಅವಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಈಗ ನಾವು ಈ ಸಿಪ್ಪೆಯನ್ನು ಹಾಗೂ ಅಕ್ಕಿಯನ್ನು ಸೇರಿಸಿಬಿಟ್ಟು ಚೆನ್ನಾಗಿ ರುಬ್ಬಿಕೊಳ್ಳೋಣ. ಡ್ರ್ಯಾಗನ್ ಫ್ರೂಟಿನ ಸಿಪ್ಪೆಯನ್ನು ಹಾಕ್ಕೊಂಡಿದ್ದೇನೆ. ಅಕ್ಕಿ ಮತ್ತು ಮೆಂತೆ ನೆನೆಸಿಟ್ಟ ಅಕ್ಕಿ, ಮೆಂತೆ ಹಾಗೂ ಉದ್ದಿನಬೇಳೆ ಕೇವಲ ಎರಡೆರಡು ಚಮಚ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಈಗ ನೆನೆಸಿಟ್ಟ ಅವಲಕ್ಕಿಯನ್ನು ಸೇರಿಸಿ ಇದನ್ನು ನಾವು ನುಣ್ಣಗೆ ರುಬ್ಬಿಕೊಂಡು ಆಮೇಲೆ ಹಿಟ್ಟನ್ನು ಓವರ್ ನೈಟ ಇಟ್ಕೊಳ್ಬೇಕು. ಒಳ್ಳೆ ರೀತಿಯಲ್ಲಿ ಫರ್ಮೆಂಟ್ ಆಗ್ತದೆ. ಅದನ್ನು ಮರುದಿನ ದೋಸೆಯನ್ನು ತೆಗಿಬೇಕು. ಸ್ವಲ್ಪ ಉಪ್ಪು ಸೇರಿಸಿ ದೋಸೆಯನ್ನು ತೆಗಿಬೇಕು. ಹಿಟ್ಟು ಚೆನ್ನಾಗಿ ಉಬ್ಬಿದೆ. ಇಲ್ಲಿ ಕಾವಲಿ ಚೆನ್ನಾಗಿ ಬಿಸಿಯಾಗಿದೆ. ಈಗ ಇದರ ಮೇಲೆ ನಾವು ದೋಸೆಯನ್ನು ಹೊಯ್ಯೋಣ.
ಸಣ್ಣ ಸಣ್ಣ ತೂತುಗಳು ಚೆನ್ನಾಗಿ ಬೀಳ್ತಾ ಇದೆ. ಈಗ ಇದನ್ನು ಕವರ್ ಮಾಡಿ ದೋಸೆಯನ್ನು ಬೇಯಿಸ್ಕೊಳ್ಳೋಣ. ದೋಸೆ ಚೆನ್ನಾಗಿ ಬಂದಿದೆ. ಈ ರೀತಿಯಲ್ಲಿ ಇದನ್ನು ಚಟ್ನಿ ಸಾಂಬಾರು ಜೊತೆ ಸವಿಲಿಕ್ಕೆ ಬಹಳ ರುಚಿಯಾಗಿ ಇರ್ತದೆ. ಡ್ರ್ಯಾಗನ್ ಫ್ರೂಟಿದ್ದು ದೋಸೆಗೆ ಈ ರೀತಿ ತೆಳ್ಳಗೆ ಇದನ್ನು ದೋಸೆಯನ್ನು ಮಾಡಿಕೊಳ್ಬೇಕು. ನಂತರ ಈ ರೀತಿ ರೋಸ್ಟ್ ಆದ ನಂತರ ಇದಕ್ಕೆ ಬಾಜಿಯನ್ನು ಹಾಕಿದರೆ ಮಸಾಲೆ ದೋಸೆ ಬಹಳ ಟೇಸ್ಟಿ ಮಸಾಲೆ ದೋಸೆಯನ್ನು ಮಾಡಿಕೊಳ್ಬೋದು.